ಹಲೋ ಸ್ನೇಹಿತರೆ, welcome back to Malnadu all in one YouTube channel. ದೀಪವನ್ನು ಪರಮಾತ್ಮನ ದಿವ್ಯ ಸ್ವರೂಪ ಎನ್ನುತ್ತಾರೆ. ನಮ್ಮ ಸಂಸ್ಕೃತಿಯ ಪ್ರಕಾರ ದೀಪಕ್ಕೆ ಬಹಳ ಮಹತ್ವವಿದೆ. ಇದು ಒಂದು ದಿವ್ಯ ಚೇತನ. ದೀಪವನ್ನು ನಮ್ಮ ಆತ್ಮಕ್ಕೆ ಹೋಲಿಸುತ್ತಾರೆ. ದೇಹದಲ್ಲಿ ನಮ್ಮ ಜೊತೆ ಪ್ರಖರವಾದ ಬೆಳಕು ಎಲ್ಲಿಯವರೆಗೆ ಇರುತ್ತದೆಯೋ ನಾವು ಚೇತನರಾಗಿರುತ್ತೇವೆ. ಜ್ಯೋತಿಯು ಎಲ್ಲರ ಬಾಳಿಗೆ ಚೇತನವನ್ನು ನೀಡುವಂಥದ್ದು. ಉಸಿರಾಡುವ ತನಕ ಸದಾ ನಮ್ಮೊಂದಿಗೆ ಇರುವ ಪರಮಾತ್ಮ ಅದು ಪರಮ ಚೈತನ್ಯ. ಹಾಗೆಯೇ ದೀಪವು ಪ್ರಜ್ವಲಿಸಿದಾಗ ಸುತ್ತಲೂ ಕತ್ತಲು ಕಳೆದು ಬೆಳಕು ಪಸರಿಸುತ್ತದೆ. ಕತ್ತಲೆಯು ಅಂಧಕಾರದ ಸ್ವರೂಪವಾದರೆ ಬೆಳಕು ಜ್ಞಾನದ ಸಂಕೇತ. ಬೆಳಕು ಬಂದಾಗ ಎಲ್ಲ ಜೀವ ಸಂಕುಲಕ್ಕೂ ನವಚೇತನ ತುಂಬುತ್ತದೆ. ಕತ್ತಲೆ ಇದ್ದಾಗ ಸಸ್ಯಗಳು ಆಹಾರ ಕ್ರಿಯೆಯನ್ನೇ ನಿಲ್ಲಿಸುತ್ತವೆ. ಹಾಗೆಯೇ ಸಸ್ಯಗಳು ಮಡಚಿ ಮುದುರಿ ಮುದುರಿಕೊಳ್ಳುತ್ತವೆ. ಪ್ರಾಣಿ ಸಂಕುಲವು ಗೂಡು ಸೇರುತ್ತದೆ. ಹಾಗಿರುವಾಗ ನಮ್ಮ ಬೆಳಕಿಗಿರುವ ಮಹತ್ವ ಅಗಾಧವಾದುದಲ್ಲವೇ? ಹಾಗೆಯೇ ದೀಪವು ಮನೆ ಮನಗಳನ್ನು ಬೆಳಗುವ ಅದಮ್ಯ ಚೇತನ. ಕಣ್ಣು ಕಾಣದಿದ್ದರೂ ಅವನೆದುರು ದೀಪವಿದ್ದರೆ ಅವನಿಗೆ ಒಳ್ಳೆಯ ಅನುಭವ ಆಗಿ ಒಳ್ಳೆಯದನ್ನೇ ಅನುಭವ. ದೀಪ ಎಲ್ಲರ ಮನೆಯ ಕತ್ತಲು, ಮನದ ಕತ್ತಲನ್ನು ತೆಗೆಯುವ ಪರಮಾತ್ಮನ ಜ್ಯೋತಿಯ ಸಂಕೇತವಾಗಿದೆ. ದೀಪ ಬೆಳಗಿದರೆ ಮನೆಯ ಅಂಧಕಾರ ದೂರವಾಗಿ ಮನೆಯಲ್ಲಿ ಉನ್ನತಿಯಾಗುತ್ತದೆ ಎಂದು ಪೂರ್ವಕಾಲದಿಂದಲೂ ಒಂದು ಪ್ರತೀತಿ ಇದೆ. ಈ ದೀಪದ ಬಗ್ಗೆ ನನಗೆ ತೋಚಿದ ನಾಲ್ಕು ಸಾಲುಗಳನ್ನು ಗೀಚಿರುತ್ತೇನೆ ಮತ್ತು ನನಗೆ ಬಂದ ಹಾಗೆ ಹಾಡಿರುತ್ತೇನೆ. ದಯವಿಟ್ಟು ದಯಮಾಡಿ ಕೇಳಿ, ಹರಸಿ ಹಾರೈಸಿ ಸ್ನೇಹಿತರೆ.
ಬೆಳಗಬೇಕು ಬಾಳು ನಮ್ಮ ಜೀವ ಹಣತೆಯಲ್ಲಿ, ಬೆರೆಯಬೇಕು ಬಾಳು ನಮ್ಮ ಜೀವ ಹಣತೆಯಲ್ಲಿ, ಬೆರೆಯಬೇಕು ಎಣ್ಣೆಯಾಗಿ ನಮ್ಮ ಆತ್ಮಜ್ಯೋತಿಯಲ್ಲಿ, ಬೆರೆಯಬೇಕು ಎಣ್ಣೆಯಾಗಿ ನಮ್ಮ ಆತ್ಮಜ್ಯೋತಿಯಲ್ಲಿ. ಅಜ್ಞಾನ ಕಳೆಯಬೇಕು ದೀವಿಗೆಯ ಜ್ಞಾನಾಮೃತದಲ್ಲಿ, ಅಜ್ಞಾನ ಕಳೆಯಬೇಕು ದೀವಿಗೆಯ ಜ್ಞಾನಾಮೃತದಲ್ಲಿ, ಆತ್ಮ ಮಿನುಗಬೇಕು ಬೆಳಕಿನಂಗಳದಲ್ಲಿ, ಆತ್ಮ ಮಿನುಗಬೇಕು ಬೆಳಕಿನಂಗಳದಲ್ಲಿ, ಆತ್ಮ ಮಿನುಗಬೇಕು ಬೆಳಕಿನಂಗಳದಲ್ಲಿ.
ಬೆಳಗಬೇಕು ಬಾಳು ನಮ್ಮ ಜೀವ ಹಣತೆಯಲ್ಲಿ, ಬೆರೆಯಬೇಕು ಎಣ್ಣೆಯಾಗಿ ನಮ್ಮ ಆತ್ಮಜ್ಯೋತಿಯಲ್ಲಿ, ನಮ್ಮ ಆತ್ಮಜ್ಯೋತಿಯಲ್ಲಿ. ತನ್ನ ಬೆಳಕು ಹಾದು ಹೋಗಿ ಅಂಧಕಾರ ತೊಳೆಯಲಿ, ದೀಪದಿಂದ ದೀಪ ಬೆಳಗಿ ಮನದ ಕೊಳೆಯ ತೊಳೆಯಲಿ, ಮನದ ಕೊಳೆಯ ತೊಳೆಯಲಿ. ತನ್ನ ಬೆಳಕು ಹಾದು ಹೋಗಿ ಅಂಧಕಾರವ ತೊಳೆಯಲಿ, ದೀಪದಿಂದ ದೀಪ ಬೆಳಗಿ ಮನದ ಕೊಳೆಯ ತೊಳೆಯಲಿ, ಮನದ ಕೊಳೆಯ ತೊಳೆಯಲಿ. ಸಾಗಿ ಹೋಗಿ ಸೇರಬೇಕು, ಸಾಗಿ ಹೋಗಿ ಸೇರಬೇಕು ಕತ್ತಲಿರುವ ಮನದಲ್ಲಿ, ಕತ್ತಲಿರುವ ಮನದಲ್ಲಿ. ಬೆಳಗಬೇಕು ಹಣತೆಯಾಗಿ ಸರ್ವ ಜೀವರಾಶಿಯಲಿ, ಬೆಳಗಬೇಕು ಹಣತೆಯಾಗಿ ಸರ್ವ ಜೀವರಾಶಿಯಲಿ. ಸಾಗಿ ಹೋಗಿ ಸೇರಬೇಕು ಕತ್ತಲಿರುವ ಮನಸ್ಸಿನಲ್ಲಿ, ಬೆಳಗಬೇಕು ಹಣತೆಯಾಗಿ ಸರ್ವ ಜೀವರಾಶಿಯಲಿ, ಬೆಳಗಬೇಕು ಹಣತೆಯಾಗಿ ಸರ್ವ ಜೀವರಾಶಿಯಲಿ, ಸರ್ವ ಜೀವರಾಶಿಯಲಿ. ಬೆಳಗಬೇಕು ಬಾಳು ನಮ್ಮ ಜೀವನ ಹಣತೆಯಲಿ, ಬೆರೆಯಬೇಕು ಎಣ್ಣೆಯಾಗಿ ಆತ್ಮಜ್ಯೋತಿಯಲ್ಲಿ. ಬೆಳಗಬೇಕು ಬಾಳು ನಮ್ಮ ಜೀವ ಹಣತೆಯಲ್ಲಿ, ಬೆರೆಯಬೇಕು ಎಣ್ಣೆಯಾಗಿ ನಮ್ಮ ಆತ್ಮಜ್ಯೋತಿಯಲ್ಲಿ, ಬೆರೆಯಬೇಕು ಎಣ್ಣೆಯಾಗಿ ನಮ್ಮ ಆತ್ಮಜ್ಯೋತಿಯಲ್ಲಿ. ಬೆಳಗಬೇಕು ಬಾಳು ನಮ್ಮ ಜೀವ ಹಣತೆಯಲ್ಲಿ, ಬೆರೆಯಬೇಕು ಎಣ್ಣೆಯಾಗಿ ನಮ್ಮ ಆತ್ಮಜ್ಯೋತಿಯಲ್ಲಿ, ನಮ್ಮ ಆತ್ಮಜ್ಯೋತಿಯಲ್ಲಿ, ನಮ್ಮ ಆತ್ಮಜ್ಯೋತಿಯಲ್ಲಿ. ಉರಿಯಬೇಕು ಹಣತೆಯಲ್ಲಿನ ಬತ್ತಿಯಂತೆಯೇ, ತಾನು ಸುಟ್ಟು ನೀಡುತ್ತೀಹ ದಿವ್ಯ ಬೆಳಕಿನಂತೆಯೇ. ಉರಿಯಬೇಕು ಹಣತೆಯಲ್ಲಿನ ಬತ್ತಿಯಂತೆಯೇ, ತಾನು ಸುಟ್ಟು ನೀಡುತ್ತೀಹ ದಿವ್ಯ ಬೆಳಕಿನಂತೆ. ತನ್ನ ಬುಡವೇ ಕತ್ತಲೆಂದು ತನಗರಿಯದಂತೆಯೇ, ತನ್ನ ಬುಡವೇ ಕತ್ತಲೆಂದು ತನಗರಿಯದಂತೆಯೇ, ಭಕ್ತಿ ಪರವಶರಾಗಿ ಎಲ್ಲರೂ ಕೈಯ ಮುಗಿಯುವರಂತೆಯೇ, ಭಕ್ತಿ ಪರವಶರಾಗಿ ಎಲ್ಲರೂ ಕೈಯ ಮುಗಿಯುವಂತೆಯೇ, ಕೈಯ ಮುಗಿಯುವಂತೆಯೇ, ಕೈಯ ಮುಗಿಯುವಂತೆಯೇ. ಬೆಳಗಬೇಕು ಬಾಳು ನಮ್ಮ ಜೀವ ಹಣತೆಯಲ್ಲಿಯೇ, ನಮ್ಮ ಆತ್ಮಜ್ಯೋತಿಯಲ್ಲಿ. ಬೆರೆಯಬೇಕು ಎಣ್ಣೆಯಾಗಿ ನಮ್ಮ ಆತ್ಮಜ್ಯೋತಿಯಲ್ಲಿ, ಬೆಳಗಬೇಕು ಬಾಳು ನಮ್ಮ ಜೀವ ಹಣತೆಯಲ್ಲಿ, ಬೆರೆಯಬೇಕು ಎಣ್ಣೆಯಾಗಿ ನಮ್ಮ ಆತ್ಮಜ್ಯೋತಿಯಲ್ಲಿ, ನಮ್ಮ ಆತ್ಮಜ್ಯೋತಿಯಲ್ಲಿ, ನಮ್ಮ ಆತ್ಮಜ್ಯೋತಿಯಲ್ಲಿ, ನಮ್ಮ ಆತ್ಮಜ್ಯೋತಿಯಲ್ಲಿ.
ಇಷ್ಟು ಹೊತ್ತು ದೀಪ ಜ್ಞಾನದ ಸಂಕೇತ ಈ ಹಾಡನ್ನು ಕೇಳಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು. ನನ್ನ ಈ ಹಾಡು ನಿಮಗೆ ಇಷ್ಟವಾದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಮುಂದಿನ ಹೊಸ ವಿಡಿಯೋದೊಂದಿಗೆ ಮತ್ತೆ ಬರುತ್ತೇನೆ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.